Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ತಿಂಡಿಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಊರಲ್ಲಿರೋದ್ರಿಂದ ತುಂಬ ವ್ಲಾಗ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ತುಂಬ ಟೈಮ್ ಸಾಕಾಗ್ತಾಯಿಲ್ಲ. ಸೊ ಹಾಗಾಗಿ ಇವತ್ತಿನ ತಿಂಡಿ ಬಂದು rotti rotti ಮತ್ತು ಗೊಡ್ಗರ ಒಗ್ಗರಣೆ ಮಾಡಿದ್ದೆ. ನಮಗೆಲ್ರಿಗೂ ಫೇವ್ರೇಟ್ ಇದು. ಸೊ ಹಾಗಾಗಿ ಅದನ್ನೇ ಮಾಡಿದ್ದೆ. ಇನ್ನು ಮಧ್ಯಾಹ್ನ ಮೇಲೆ ಒಂದು ನಾಲ್ಕು ಗಂಟೆ ಐದು ಗಂಟೆ ಆಗಿತ್ತು. ಇವಾಗ ಮಧ್ಯಾಹ್ನ ಎಲ್ಲ ಸಂಜೆ ಆಗ್ತಾಯಿತ್ತು. ಸೊ ಇವಾಗ ಜಾವಗಲ್ಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಏಕೆಂದರೆ ನಾಳೆ ಮದುವೆ ಇರೋದ್ರಿಂದ ಐಬ್ರೋ ಮಾಡಿಸ್ಕೊಬರೋಣ ಅಂತೇಳಿ ನಾನು ಬೆಂಗಳೂರಲ್ಲೇ ಮಾಡಿಸ್ಕೊಳ್ಳೋಣ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆಗಲೇ ಇಲ್ಲ. ಸೊ ಟೈಮ್ ಸಾಕಾಗಲಿಲ್ಲ, ನೈಟ್ ಹೊರಟ್ವಿ, ಹಂಗಾಗಿ ಮಾಡಿಸ್ಕೊಳಕ್ಕಾಗಲಿಲ್ಲ. ಪುನಿಗೆ ಹೇಳಿದೆ ನಾವು ಬೈಕಲ್ಲೇ ಹೋಗಬೇಕು, ತುಂಬ ದಿನ ಆಗೋಗ್ಬಿಟ್ಟಿದೆ ಬೈಕಲ್ಲಿ ಓಡಾಡಿ ಅಂತ. ಸೊ ಹಾಗಾಗಿ ಹೋಗಿದ್ದು ಆರೇಳು ಕಿಲೋಮೀಟ್ರ್ ಆದ್ರೂ ತುಂಬ ಹ್ಯಾಪಿಯಾಗಿತ್ತು ನನಗೂ, ತುಂಬ ಖುಷಿ ಆಯಿತು. ನನ್ನ ಗಂಡಗೂ ಕೂಡ thanks ಅಂತ ಹೇಳಿದೆ. ನಾನು ಹೇಳಿದ್ದಕ್ಕೆ ಅವರು ಬೈಕಲ್ಲಿ ಕರ್ಕೊಂಡು ಹೋಗಿದ್ದು. ಸೊ ಇನ್ನು ನೈಟ್ ಊಟಕ್ಕೆ ಸೊಪ್ಪಿನ ಸಾರು, ಮುದ್ದೆ, ಅನ್ನ ಮಾಡಿದ್ದೆ. ಇನ್ನು ಗೊತ್ತಲ್ಲ, ರಾತ್ರಿ ಹೊತ್ತು ಮು ಹಳ್ಳಿಗಳಲ್ಲಿ ಮುದ್ದೆ ಇರಲೇಬೇಕು. ಮುದ್ದೆ ಇಲ್ಲ ಅಂತಂದರೆ ಅವತ್ತಿನ ಊಟನೇ ಮಾಡಿದ್ದೀವೋ ಇಲ್ವೋ ಅಂತ ಅನಿಸ್ಬಿಡುತ್ತೆ ಎಲ್ರಿಗೂ. ಸೊ ಹಾಗಾಗಿ ಮುದ್ದೆ ಕೂಡ ಮಾಡಿದ್ದೆ. ಪುನಿ ಇಲ್ಲ, ರಾತ್ರಿಯೇ ಅಂದರೆ ಸಂಜೆನೇ ಹೋದರು. ಆ ಮದುವೆ ಮ ಹೆಣ್ಣು ಕರ್ಕೊಂಡು ನಮ್ಮ ಗಾಡೀಲೇ ಕರ್ಕೊಂಡು ಹೋಗಿದ್ದಾರೆ. ಅಲಂಕಾರ ಎಲ್ಲ ಮಾಡಿದರು ಫ್ರೆಂಡ್ಸ್ ಕಾರನ್ನು. ಆದರೆ ನಾನು ವ್ಲಾಗ್ ಮಾಡ್ಕೊಳಕ್ಕಾಗಿಲ್ಲ. ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಚೆನ್ನಾಗಿ ಹೊರಟು ಹೋಗ್ತಾ ಇದ್ದೀವಿ ಈಗ ಮದುವೆಗೆ. ಮದುವೆ ದೇವಗೋಡ್ನಹಳ್ಳಿಲಿ. ಪುನಿ ಮತ್ತು ಪುನರ್ವು ಇಬ್ಬರು ಕೂಡ ಒಂದೇ ಕಲರ್ ಶರ್ಟ್ ಹಾಕಿದ್ದಾರೆ. ನಂದೇ ಚಾಯ್ಸು, ಇಬ್ಬರು ಒಂದೇ ಸಲ ಹಾಕಬೇಕು ಅಂತ ಹೇಳಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಫೋಟೋನ ತಮ್ಲೈನಲ್ಲಿ ಹಾಕಿರ್ತೀನಿ ನೋಡಿ, ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ರು ಅಂದರೆ ಅಪ್ಪ ಮಗ ನಂದೇ ದೃಷ್ಟಿ ಬೀಳ್ತಾಯಿತ್ತು. ಇನ್ನು ಅಮ್ಮಂಗೆ ಸ್ಲಿಪ್ಪರು ತೊಗೊಳ್ಳೋಣ ಅಂತ ಹೇಳಿ ಕಳಸಾಪುರದಲ್ಲಿ ನಿಲ್ಲಿಸಿದ್ವಿ.
ನಿಮಗೆ ಬಡವ್ರ ಮನೆ ಕಾಣ್ಲಿಲ್ವಲ್ಲ, ಸರಿ ಆಗ್ತವೆ ನಾವು ಇವು.
ಇನ್ನು ವೈಡ ಬರ್ಲಿಲ್ಲವೇನು ಇಲ್ಲ ಟೈಮಲ್ಲಿ.
ಹ್ಞೂ,
ಹತ್ತು ಗಂಟೆಗೆ ಇನ್ನು ಮುಹೂರ್ತ, ಹತ್ತುವರೆಯಿಂದಲ್ವ?
ಹೆಂಗ ಆಂಟಿ ಅದು?
ಅವೆಲ್ಲ ರಾತ್ರಿನಾಗ್ಲೇ ಪ್ರಿಪೇರ್ ಆಗ್ಬೇಕು. ಈಗ ಮಾಡ್ತೀವಿ ಅಂದ್ರೆ ನಾವು ಅಂಗಡಿ ಬಿಟ್ಟು ರಾತ್ರಿ ಆರಾಮಾಗಿ ಹೋಗಿ ಮುಯ್ ಕೊಟ್ಟು ಬಂದಿರೋ.
ಓ ಮತ್ತೆ ಅಲ್ಲ, ಹ್ಞೂ, ನಾವು ಹಂಗೆ ಮಾಡ್ದ ಹಾಸನಕ್ಕೆ ಮತ್ತೆ ರಾತ್ನಾಗ ಹೋಯ್ತು.
ಎಷ್ಟು ಕೊಡೋದು
ಇನ್ನೂರೈವತ್ತು.
ಓ ಯಾಕೆ?
ಹೇಳಿ ಆಂಟಿ.
ಇನ್ನು ದೇವಸ್ಥಾನದಲ್ಲಿ ಮದುವೆ ಆಗಿದ್ದು ಇದೇ ಹೆಣ್ಣು ಗಂಡು. ನೀಟಾಗಿ ಕ್ಲಾರಿಟಿ ಇಲ್ಲ, ಬಿಸಿಲು ಸಿಕ್ಕಾಪಟ್ಟೆ ರಿಫ್ಲೆಕ್ಟ್ ಆಗ್ತಾಯಿತ್ತು. ಸೊ ಹಾಗಾಗಿ ನೀಟಾಗಿ ತೆಕ್ಕೊಳ್ಳೋಕ್ಕಾಗಲಿಲ್ಲ. ಮದುವೆನ ದೇವಸ್ಥಾನದಲ್ಲಿ ಮಾಡಿದ್ದಾರೆ. ದೇವಸ್ಥಾನದ ಹತ್ರ ಜಾಗ ತುಂಬಾ ಚೆನ್ನಾಗಿತ್ತು. ಇನ್ನು ಪುನರ್ವು ಅವರು ಪುನೀತ್ ಅವರು ಯಾವ ಥರ ಕಾಣ್ತಾ ಇದ್ದಾರೆ ಅಂತ ನೋಡಿ ಒಂದು.
ಅದು ಯಾವ ಕಲರ್ ಹೇಳು ಸಿದ್ದಮ್ಮ ಮುಂದು? ಏ ನಿಂದು ಪಿಂಕ್, ಅದು ಮಾಮಂದು ಗೊತ್ತು, ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಅಷ್ಟೇ. ಹ್ಞೂ, ಅದು ಯಾವ ಕಲರು? ಮಾಮ ಕಂಡ್ರದ್ದು ಯಾವ ಕಲರು? ಇಲ್ಲಿ ಇಲ್ಲಿ ಮಾಮ ಕಂಡ್ರದ್ದು ಯಾವ ಕಲರು? ಅಜ್ಜ ಅಜ್ಜಿಯರು ಅಂದ್ರೆ ಚೆನ್ನಾಗಿ ಹಿಡಿಯುತ್ತೆ ಅವನಿಗೆ.
ಇನ್ನು ನೆಕ್ಸ್ಟ್ ಡೇ ಬೆಂಗಳೂರಿಗೆ ಹೊರಟ್ವಿ. ಬೆಂಗಳೂರಿಗೆ ಹೊರಡೋಕೆ ಮುಂಚೆ ಇನ್ನೇನು ಅಮ್ಮನ ಮನೆಗೆ ಬಂದೇ ಹೋಗಬೇಕು. ಭೈರವ್ welcome ಮಾಡ್ತಾ ಇದ್ದಾನೆ, ಯಾವ ರೇಂಜಿಗೆ ಮಾಡ್ತಾ ಇದ್ದಾನೆ ಅಂತ ನೋಡಿ.
ಅಯ್ಯೋ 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 ಏ
ಅಯ್ಯೋ ಬೆಲ್ಲ ಎಲ್ಲ ತಾಳಲೇ ಇಲ್ಲ.
ಗೌಡ್ರ ಅವಾಗ ಹಿಂಗ್ ಮಲ್ಕೊಂಡಾರೆ, ಯಾವಾಗ ಬಂದ್ ಮಲ್ಕೊಂಡ್ರು?
ನಮ್ಮ ಶಂಕರಪ್ಪ ಇದ್ದಾರೆ.
ಹ್ಮ್ ಅದಕ್ಕೂ ಹೋಗ್ಬಿಡ್ತಾ? ಹಿಂದಕ್ಕೆ ಹಿಂದಕ್ಕೆ ನಿಂತ್ಕ.
ಕಾಣ್ತಾ ಇಲ್ಲ.
ಹ್ಮ್ ಇವನೊಬ್ಬ
ಯಾರಿದ್ದಾರೆ? ಯಾರ ಮನೆಗೆ ಅದು?
ಅಮೂಲ ನಿಂತ್ಕೊ ನೋಡ್ಬೋದಾ?
ನಿಂತ್ಕೊ ನೋಡ್ಬೋದಾ?
ಅಲ್ಲಿ ನಿಂತ್ಕೊಂಡು ಮುಂದಕ್ಕೆ ಮಲ್ಲಿಗೆ ಒಂದ್ ಜೋರು ನನಗೆ ಕಾಣಲ್ವ?
ಕಾಣ್ತೈತ್ ಮಗಳೇ, ಮಲ್ಗೆ ಕಾಣ್ತಿಲ್ಲ ಮತ್ತೆ.
ಬಾರ ಮುಂದಕ್ಕೆ.
ಹ್ಮ್ ಬಾ ಇಲ್ಲಿ ಬರೇ ಅಮ್ಮ, ಬಾರಮ್ಮ. ಅಪ್ಪ ಎಲ್ಲ ನಿಂತಿತ್ ನೋಡು. ಅಕ್ಕನ
ಇಟ್ಲು ಬರ್ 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 ಇಟ್ಲ ಬರ್ರಿ ಬರ್ರಿ ಇಟ್ಲಗೆ ಬರ್ರಿ ಇಟ್ಲಗೆ ಹಿಂದಕ್ಕೆ.
ಬ್ಯಾಡ್ ಬಿಡು ಬಾಯ್, ಇಲ್ಲೇ ಇರ್ಲಿ, ಇಲ್ಲೇ ನಿಂತ್ಕ, ಇಲ್ಲೇ ನಿಂತ್ಕ. ಹ್ಮ್ ಹಿಂದಕ್ ಬರಮ್ಮ, ಹಿಂದಕ್ ಬರ. ಹ್ಮ್
ಬರ್ರಿ ಇಟ್ಲಗೆ. ಓ ಎಂತ ತಲೆ ಎಲ್ಲಿ ಬರು.
ಹಿಂದಕ್ ಬರಮ್ಮ. ಹ್ಮ್ ಹ್ಮ್ ನೋಡು ಅಲ್ಲಿ ತಪ್ಪ ನೋಡು, ಅಲ್ಲಿ ನಿಂತೈತೆ. ಹ್ಞೂ ಕುಡಿತಾರ ನೋಡಿ.
ಇನ್ನು ನಾನು ಹೋಗಿದ್ದು ಮಂಗಳವಾರ. ಮಂಗಳವಾರನೇ ಹಬ್ಬ ಇತ್ತು. ಹಬ್ಬ ಅಂದರೆ mari habba. ವರ್ಷಕ್ಕೊಂದ್ಸಲ ರಾಗಿ ಕೊಯ್ಲೆಲ್ಲ ಆದಮೇಲೆ ಈ ಹಬ್ಬನ ಮಾಡ್ತಾರೆ. ಎಲ್ಲ ಊರ ಕಡೆನೂ ಆಲ್ಮೋಸ್ಟ್ ಮಾಡ್ತಾರೆ ಹಳ್ಳಿಗಳಲ್ಲಿ.
ನಮ್ಮೂರಲ್ಲಿ ಕೂಳೆ mari habba ಅಂತಾರೆ, ಅಂದರೆ ಬೆಳವಾಡಿಲಿ ಕೂಳೆ mari habba ಅಂತಾರೆ. ಈ ಕೆಲವೊಂದು ಕಡೆ ಕಾಳಗದ ಹಬ್ಬ ಅಂತಾರೆ, ನಮ್ಮೂರಲ್ಲಿ mari habba ಅಂತ ಕರೀತಾರೆ. ಸೊ ಹಾಗಾಗಿ ವರ್ಷದ ಎಂಡಲ್ಲಿ, ಅಂದರೆ ಏನು ಈಗ ಜನವರಿ ಫೆಬ್ರವರಿ ತಿಂಗಳಲ್ಲಿ, ಅಂದರೆ ವರ್ಷದ ಎಂಡ್ ಅಂದರೆ ಕೊಯ್ಲು ಎಂಡಲ್ಲಿ, ಕೊಯ್ಲು ರಾಗಿ ಕೊಯ್ಲೆಲ್ಲ ಆದಮೇಲೆ ಹುಳ್ಳಿಕಾಳೆಲ್ಲ ಮನೆಗೆ ತಂದ ಮೇಲೆ ಈ ಹಬ್ಬನ ಮಾಡ್ತಾರೆ. ನನ್ನ ಪ್ರಕಾರ ವರ್ಷಕ್ಕೊಂದ್ಸಲ ಮಾರಿಗೆ ಎಡೆ ಕೊಡಬೇಕಲ್ಲ, ಅದಕ್ಕೇನೋ ಕೊಡ್ತಾರೆ ಅಂತ ನನ್ನ ಪ್ರಕಾರ ಗೊತ್ತು ಅನ್ ಗೊತ್ತಿಲ್ಲ ನನಗೆ ಏನು ಮಾಹಿತಿ ಇದು ಅಂತ. ಒಟ್ಟಿನಲ್ಲಿ ಒಂದು ಮರಿನ ಕಡಿತಾರೆ, ಒಂದು ಮರಿ ಕಡಿದು ಅದನ್ನು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರಲ್ಲ ಅವರು ತಗೋತಾರೆ. ಏನಂತಂದರೆ ಕುರಿ ಯಾರ ಮನೇಲಿರ್ತವೆ, ಯಾರ ಮನೇಲಿ ಕುರಿ ಮೇಯಿಸ್ತಾರೆ ಅವರುಗಳೆಲ್ಲ ಸೇರಿ ಒಂದು ಮರಿ ತೊಗೊಂಬಂದು ಈ ಥರ ಹಬ್ಬ ಮಾಡ್ತಾರೆ. ಅಂದರೆ ಆ ಹಬ್ಬ ಊರೊಟ್ಟು ಊರೆಲ್ಲರೂ ಮಾಡ್ತಾರೆ mari ಹಬ್ಬನ. ಬಟ್ ಈ ಥರ ಮರಿನ ಮಾತ್ರ ಅವ್ರಿಗೆ ಮಾತ್ರ ಕೊಡಿಸ್ತಾರೆ, ಅದನ್ನು ಕಡಿತಾರೆ. ತುಂಬ ವರ್ಷಗಳೇ ಆಗೋಗ್ಬಿಟ್ಟಿತ್ತು ನಾನು ಈ ಹಬ್ಬ ಎಲ್ಲ ನೋಡಿ. ಏಕೆಂದರೆ ಮದುವೆ ಆದಮೇಲಂತೂ ಒಂದು ಸಲನೂ ಎಂಥ ಹಬ್ಬಗಳು ನೋಡೇ ಇಲ್ಲ ನಮ್ಮೂರಲ್ಲಿ. ಜಾತ್ರೆಗೆ ಒಂದಕ್ಕೆ ಬಿಟ್ಟರೆ ನಾನು ಯಾವ ಹಬ್ಬಕ್ಕೂ ಬರೋದೇ ಇಲ್ಲ. ಸೊ ಹಾಗಾಗಿ ನನಗೆ ತುಂಬ ದಿನ ಆಗೋಗಿತ್ತು. ಬಂದರೂ ಕೂಡ ಮಾಮೂಲಿ ಡೇಸಲ್ಲಿ ಬರ್ತೀನಿ, ಹಬ್ಬ ಇಲ್ಲದಿರೋ ಟೈಮಲ್ಲಿ ಬರ್ತೀನಿ ಹೋಗ್ತೀನಿ. ಹಬ್ಬಕ್ಕೆ ಒಂದೇ ಸಮ ಮದುವೆ ಆದಮೇಲೆ ಬರೋಕ್ಕಾಗಲ್ಲ ಯಾವ ಹೆಣ್ಮಕ್ಳು. ಇವತ್ತು ನನ್ನ ಅದೃಷ್ಟ ಅನಿಸುತ್ತೆ ಸಿಕ್ಕಿತ್ತು, ತುಂಬ ಖುಷಿ ಆಯಿತು ನಾನು ಆವಾಗ ನಾನು ನೋಡಿದ್ದು. ಮತ್ತು ಸುಮಾರು ವರ್ಷಗಳೇ ಆಗೋಗ್ಬಿಟ್ಟಿತ್ತು ಈ ಹಬ್ಬ ನೋಡಿ. ಮದುವೆ ಆದಮೇಲಂತೂ ನೆನಪು ಅಷ್ಟೇ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಪರುಗೆ ಎಲ್ಲ ಕಾಳಮ್ಮನ ಬೆಟ್ಟ ಅಂತ ಇದೆ, ಅಲ್ಲಿಗೆಲ್ಲ ಪರುಗೆ ನಡ್ಕೊಂಡು ಹೋಗೋವು, ಅಲ್ಲೆಲ್ಲ ಊಟ ಮಾಡಿಕೊಂಡು ಸಾಂಬಾರು ತೊಗೊಂಡು ಒಂಥರ ಏನೋ ಒಂಥರ ಮೆಮೊರೀಸು. ಇವಾಗೆಲ್ಲ ಅದನ್ನು ನೆನೆಸ್ಕೊಂಡ್ರೆ ಹೆಂಗೆಂಗಿತ್ತು ಅಲ್ವಾ ಲೈಫು ಅಂತ ಅನಿಸುತ್ತೆ. ಇನ್ನು ಈ ಮರಿನ ಕಡಿದ್ಬಿಟ್ಟು ಅದನ್ನು ಅವ್ರು ತೊಗೊಂಡು ಹೋಗ್ತಾರೆ ಪೂಜೆ ಮಾಡಿದವರು. ಇನ್ನು ಮನೇಲಿ ಹುಳ್ಳಿಕಾಳು ಬೇಯಿಸಿ ಅದನ್ನು ರುಬ್ಬಿ ಕಾಯಿ ರಸ ಮಾಡಿರ್ತಾರೆ, ಹುಳ್ಳಿಕಾಳು ಕಾಯಿ ಹಾಲು ಅಂತಾರಲ್ಲ, ಸೊ ಅದನ್ನು ಮಾಡಿರ್ತಾರೆ. ಒಂಥರ ಚೆನ್ನಾಗಿರುತ್ತೆ ಅದು ಹಬ್ಬ. ಆವಾಗ ಹೆಂಗೆ ಅಂದರೆ ನಮ್ಮ ಸಣ್ಣ ಹುಡುಗರಲ್ಲಿ ಗ್ಯಾಸು ಸಿಲಿಂಡ್ರು ಅವೆಲ್ಲ ಏನಿಲ್ಲ, ಸ್ಟೌವು ಅದು ಇದು ಎಂಥದ್ದು ಇಲ್ಲ. ಸಂಜೆನೇ ಒಂದು ಮೂರುವರೆ ನಾಲ್ಕು ಗಂಟೆಗೆ ಹುಳ್ಳಿಕಾಳೆಲ್ಲ ಆಯ್ದುಬಿಟ್ಟು ಬೇಯಕ್ಕೆ ಹಾಕ್ಬಿಡೋರು. ಕರೆಕ್ಟಾಗಿ ಈ ಟೈಮಿಗೆ ಅಡುಗೆ ಆಗ್ಬಿಡೋದು. ಅಂದರೆ ಎಂಟು ಗಂಟೆ ಏಳುವರೆ ಎಂಟು ಗಂಟೆ ಟೈಮಲ್ಲಿ ಎಡೆಗೆ ಸಾರು ಹಾಕೋರು. ಊರು ಸುತ್ತ ಸಾರು ಹಾಕ್ತಾರೆ, ಎಡೆ ತೊಗೊಂಬನ್ನಿ ಅಂತ. ಅದೆಲ್ಲ ಕೇಳೋಕ್ಕೊಂದು ಮೆಮೊರಿ. ಆಮೇಲೆ ಇನ್ನು ಬಿದ್ರಮ್ಮನ ಬಾನ ಅಂತ ಮಾಡ್ತಾರೆ, ಬಿದ್ರಮ್ಮನಿಗೆ ಬಿದ್ರೆ ಗುಡಿ ಅಂತ ಇದೆ, ಆ ದೇವರಿಗೆ ಆರತಿ ಮಾಡ್ತಾರೆ. ಅವಾಗಲೂ ಅಷ್ಟೇ ಊರಲ್ಲಿ ಊರಲ್ಲಿ ತೇರು ಕಟ್ಟಿ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾರೆ. ಅದೆಲ್ಲ ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ಅದೊಂಥರ ಸಂಪ್ರದಾಯ, ಒಂದು ಮೆಮೊರಿ ಅಂತಲೇ ಹೇಳ್ಬೋದು. ಇನ್ನು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಊಟ ಮಾಡಿದ್ವಿ. ಊಟಕ್ಕೆ ಹುಳ್ಳಿಕಾಳು ಕಾಯಲು ಅನ್ನ ಸಾಂಬಾರು ಮಾಡಿತ್ತು. ನಾವು ಬೆಂಗ್ಳೂರಿಗೆ ಹೊರಡಬೇಕು, ಟೈಮ್ ಆಗುತ್ತೆ ಅಂತ ಅಂದ್ಕೊಂಡು ಬೇಗ ಬೇಗ ಊಟ ಮುಗಿಸಿ ಒಂಬತ್ತು ಗಂಟೆ ಹಂಗೆಲ್ಲ ಬಿಟ್ಬಿಟ್ವಿ ಮನೇನ. ಹನ್ನೆರಡು ಗಂಟೆಗೆ ಬೆಂಗಳೂರಿಗೆ ಬಂದ್ವಿ. ಇಷ್ಟೇ ಇವತ್ತಿನ ವ್ಲಾಗು. ಇಷ್ಟು ಮಾಡ್ಕೊಂಡಿದ್ದೆ ಪುಣ್ಯ ಅಂತಲೇ ಹೇಳ್ಬೋದು. ತುಂಬ ಸುಸ್ತಾಗ್ಬಿಟ್ಟಿತ್ತು ನನಗೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ತಪ್ಪದೆ ಈ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ವ್ಲಾಗ್ನ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ತುಂಬಾ thank you ಅಂತ ಹೇಳ್ತಾ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you so much.